ಗುರುಭಕ್ತಿ ಎಂತೆಂಬ ಕನಕದೋಲೆಯನ್ನಿಟ್ಟು, ಹರಿಧ್ಯಾನವೆಂಬ ಆಭರಣವಿಟ್ಟು, ಪರತತ್ವವೆಂತೆಂಬ ಪಾರಿಜಾತವ ಮುಡಿದು ಪರಮಾತ್ಮ ಹರಿಗೆ ಆರತಿ ಎತ್ತೀರೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಆದಿಮೂರುತಿ ಎಂಬ ಅಚ್ಚ ಅರಿಶಿಣ ಬಳೆದು, ವೇದ ಮುಖನೆಂಬ ಕುಂಕುಮವನಿಟ್ಟು, ಸಾಧು ಸಜ್ಜನ ಸೇವೆ ಎಂಬ ಸಂಪಿಗೆ ಮುಡಿದು ಮೋದದಿಂ ಲಕ್ಷ್ಮಿ ಗಾರುತಿ ಎತ್ತೀರೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ತನುವೆಂಬ ತಟ್ಟೆಯಲ್ಲಿ ಮನಸೊಡಲನು ಇರಿಸಿ, ಘನಶಾಂತಿ ಎಂಬ ಆಜ್ಯವನು ತುಂಬಿ, ಆನಂದವೆಂತೆಂಬ ಬತ್ತಿಯನು ಹಚ್ಚಿಟ್ಟು ಚಿನುಮಯ ಹರಿಗೆ ಆರತಿ ಎತ್ತೀರೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಕಾಮಾಂಧವಳಿದಂಥ ಕಮಲದ ತಟ್ಟೆಯಲಿ ನೇಮವೆಂತೆಂಬ ಹರಿದ್ರವನು ಕದಡಿ, ಆ ಮಹಾ ಸುಜ್ಞಾನವೆಂಬ ಸುಣ್ಣವ ಬೆರೆಸಿ ಸೋಮಾಧರ ವಂದ್ಯ ಗಾರುತಿ ಎತ್ತೀರೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ನಾರದ ವಂದ್ಯಗೆ ನವನೀತ ಚೋರಗೆ ನಾರಾಯಣನಿಗೆ ಶ್ರೀವರಲಕ್ಷ್ಮಿಗೆ ಸಾರಿದವರನು ಪರೆವ ಪುರಂದರ ವಿಠಲಗೆ ನೀರಜ ಮುಖಿಯರಾರತಿ ಎತ್ತೀರೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಹರೇ ಶ್ರೀನಿವಾಸ.